ಏನು ಈಗಾಗಲೇ ನಮ್ಮ ಹೊಸಬೆ ಟೋಲ್ನ ಬಂದ್ಗೆ ಭಾರತೀಯ ಸೇವಾ ಸಮಿತಿ ಕರ್ನಾಟಕ ಕಾಂಗ್ರೆಸ್ ಪರಿಷತ್ತು ಮತ್ತೆ ನಮ್ಮ ಕನ್ನಡ ಸೇನೆ ಮತ್ತೆ ಭೀಮ್ ಸೇನಾ ಸೇವಾ ಸಮಿತಿ ಎಲ್ಲ ಸಂಘಟಿತರು ಒಂದಾಗಿ ಒಂದು ಏನು ಇಪ್ಪತ್ತೆರಡರ ಬಂದ್ರ ಪ್ರಕಾರ ಇಪ್ಪತ್ತೆರಡು ಬಂದ್ ಕರೆಯೋದ್ರ ಮೂಲಕ ಕರೆ ಕೊಡೋದ್ರ ಮೂಲಕ ಇಪ್ಪತ್ತೆರಡಕ್ಕೆ ಬಂದ್ ಆಗ್ಲೇಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಟೋಲ್ ಅನ್ನ ಬಳಿ ಹೋರಾಟ ನಂಬಿಕೊಂಡಿದ್ದೀವಿ ಇದಕ್ಕೆ ಸಹಕರಿಸಿದಂತ ಡಿ ವೈಎಸ್ ಪಿ ಸಾಹೇಬ್ರ ಗೋಪಾಲ್ ಸಾಹೇಬ್ರಿಗೆ ಮತ್ತೆ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರಂತಹ ಸಾಹೇಬರ್ಗೆ ಹೃದಯ ಪೂರ್ವಕವಾಗಿ ಅಭಿನಂದಿಸ್ತೀವಿ ಮತ್ತೆ ಯು ಎಸ್ ಪಿ ಆದಂತ ಶೇಖರ್ ಪರವಾಗಿ ಹೃದಯ ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೀವಿ ಇವತ್ತು ಏನು ನಮ್ಮ ನಾಡಗುಡಿ ಜಲದ ಬಗ್ಗೆ ಹೊರ ಅನ್ಯಾಯಗಳಾಗ್ತಾ ಇದ್ದಾಗ ವಿರುದ್ಧವಾಗಿ ದೊರೆಯುತ್ತಂತ ಕೆಲಸ ಏನು ಕಂಡ ಎಂ ಎಸ್ ಪುಂಡರು ದೌರ್ಜನ್ಯ ಮಾಡಿ ಹೊಡೆದಿರ್ತಕ್ಕಂಥ ವಿರುದ್ಧ ಏನು ಶಿವಸೇನೆ ಸಂಘಟನೆ ಗಡಿಪಾರಾಗಬೇಕು ಮತ್ತೆ ಕಳಶ ಬಂಡೂರಿ ಮತ್ತೆ ಮಹದಾಯಿ ಇನ್ನಿತರ ಏನು ನಮ್ಮ ಯಾವುದು ನಮ್ಮ ಇದು ಮೇಕೆದಾಟು ಅತಿ ಶೀಘ್ರದಲ್ಲಿ ಜಾರಿಗೆ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಒಂದು ಹೋರಾಟವನ್ನು ಬೇಕೇ ಬೇಕು ಬೇಕೇ ಇಪ್ಪತ್ತೆರಡು ಕರ್ನಾಟಕ ಬಂದನ್ನ ಘೋಷಣೆ ಕೂಗಿದ್ದಾರೆ ಕರ್ನಾಟಕ ಕನ್ನಡ ಒಕ್ಕೂಟದ ಪಟಾಣ ನಗರ ಸಾಹೇಬರು ಸಾರಗೋಲ್ ಸಾಹೇಬರು ಮತ್ತೆ ಈ ಥರ ಎಲ್ಲ ಹೋರಾಟಗಾರರು ರೂಪೇಶ್ ರಾಜಣ್ಣವರಾಗಿರ್ಬೋದು ಬಸವರಾಜ್ ಪಡಕೋಟೆ ಆಗಿರ್ಬೋದು ನಮ್ಮ ರವಿ ರವಿಶೆಟ್ಟಿ ಬೈಂದೂರವರಾಗಿರ್ಬೋದು ನಮ್ಮ ಭಾರತ ಏನು ಅಂಬೇಡ್ಕರ್ ಸೇವಾ ಸಮ ಏನು ಜೈ ಭೀಮ್ ಸೇವಾ ಸಮಿತಿಯ ಅಧ್ಯಕ್ಷರು ರಾವಣರಾವರಾಗಿರ್ಬೋದು ಭಾರತೀಯರ ಸೇವಾ ಸಮಿತಿ ಸಂಘಟನೆ ಆಗಿರ್ಬೋದು ಇನ್ನೂ ಹಲವಾರು ಸಂಘಟನೆಗಳು ಈ ಒಂದು ಹೋರಾಟದ ಭಾಗಿಯಾಗ್ತಾ ಇದ್ದಾರೆ ಮತ್ತು ಈಗಾಗಲೇ ಎಲ್ಲ ಕಾರ್ಮಿಕರು ಸಂಘಟನೆಗಳು ಮತ್ತೆ ಕೆ ಎಸ್ ಆರ್ ಟಿಸಿ ಬಿ ಡಿ ಸಿ ಶಾಲಾ ಕಾಲೇಜುಗಳು ಇನ್ನಿತರ ಬೀದಿ ಬೀದಿ ವ್ಯಾಪಾರಿಗಳು ಎಲ್ಲಾ ಬಸ್ಸಿನ ಚಾಲಕರು ಮತ್ತೆ ಕಾರ್ಮಿಕ ಸಂಘಟನೆಗಳು ಎಲ್ಲರೂ ಈ ಬಂದ್ಗೆ ಯಶಸ್ವಿಗೆ ಕೈ ಜೋಡಿಸಿದ್ದಾರೆ ಜೊತೆಯಲ್ಲಿ ಇದ್ದಾರೆ ಎಲ್ಲರೂ ಬೆಂಬಲಿಸ್ತಿದ್ದಾರೆ ದಯವಿಟ್ಟು ಇವತ್ತು ಏನು ಹೊಸಕೋಟೆ ಇಟ್ಟು ಬಂದ್ಗೆ ನಾವು ಈಗಾಗಲೇ ನಮ್ಮ ಸಾಹೇಬನ್ನ ಡಿ ವೈಎಸ್ ಪಿ ಸಾಹೇಬನ ಮತ್ತೆ ಸಿದ್ದರೇಗೌಡ ಸಾಹೇಬನ ಮತ್ತೆ ಇನ್ಸ್ಪೆಕ್ಟರ್ ಆದಂತಹ ಸರ್ಕಲ್ ಇನ್ಸ್ಪೆಕ್ಟರ್ ಆದಂತಹ ಗೋವಿಂದ ಸಾಹೇಬ ನಾವು ಮನವಿ ಮಾಡಿ ಇವತ್ತು ಬಂದನ್ನ ಇಲ್ಲಿ ಹಮ್ಮಿಕೊಂಡಿದ್ವಿ ಈ ಬಂದಿಗೆ ಅವರು ಸಹ ಒಂದು ಸಿಬ್ಬಂದಿಯನ್ನು ಕಳಿಸಿ ನಮಗೆ ಪ್ರೋತ್ಸಾಹ ನೀಡಿದ್ದಾರೆ ಅವ್ರಿಗೂ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೀವಿ ಯಾಕೆಂದರೆ ಇದೊಂದು ರಾಜ್ಯದ ಪದೇ ಪದೇ ಎ ಎಂಎಸ್ ಮತ್ತೆ ಶಿವಸೇನೆ ಪುಂಡರು ನಮ್ಮ ರಾಜ್ಯದ ಜನತೆಯನ್ನು ಕೆಣಕುವಂತ ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೆ ತಕ್ಕ ಪಾಠ ಕಲಿಸ್ಬೇಕು ಏನೋ ಶಿವಸೇನೆ ಎಂಎಸ್ ಸಂಘಟನೆಯಿಂದ ನಮ್ಮ ರಾಜ್ಯದಿಂದ ಅದನ್ನ ಬ್ಯಾನ್ ಮಾಡಬೇಕು ಜೊತೆಗೆ ಶಿವಸೇನೆ ಸಂಘಟನೆಯನ್ನು ಗಡಿಪಾರು ಮಾಡಬೇಕು ಜೊತೆಗೆ ಯಾರೇ ಒಂದು ಈಗ ದೌರ್ಜನ್ಯ ಎಸಗಿದವರ ಮೇಲೆ ಆದಷ್ಟು ಕ್ರಮ ತಗೋಬೇಕು ಮತ್ತೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಹೋರಾಟವನ್ನು ನಮ್ಕೊಂಡಿದೀವಿ ಜೊತೆಗೆ ಇಪ್ಪತ್ತೆರಡರ ಒಂದು ಬಂದ ಪ್ರಯುಕ್ತ ಏನಂದ್ರೆ ಏನೇನು ನಾವು ಬೇಡಿಕೆಗಳು ಇಟ್ಟಿದ್ದೀವಿ ಅಂದ್ರೆ ಮಹದಾಯಿ ಹೋರಾಟ ಮತ್ತೆ ಕಲ್ಶಾ ಬಂಡೂರಿ ಮತ್ತೆ ನೇತ ಏನು ನಮ್ಮ ಮೇಕೆದಾಟು ಯೋಜನೆ ಎಲ್ಲ ಜಾರಿ ಆಗ್ಬೇಕು ಮತ್ತೆ ಮೆಟ್ರೋದಲ್ಲಿ ಕನ್ನಡಿಗರಿಗೆ ಕೆಲಸ ಸಿಗಬೇಕು ಜೊತೆಗೆ ಇಲ್ಲಿ ಆಗ್ತಾ ಇರತಕ್ಕಂಥ ಅನ್ಯಾಯಗಳನ್ನು ಖಂಡಿಸಿ ಈ ಒಂದು ಬಂದ್ಗೆ ಕರೆ ಕೊಟ್ಟಿದ್ದಾರೆ ದಯವಿಟ್ಟು ಪ್ರತಿಯೊಬ್ಬ ಸ್ವಾಭಿಮಾನ ಕನ್ನಡಿಗ ಈ ಒಂದು ಬಂದ್ಗೆ ಯಶಸ್ವಿ ಗಳಿಸಬೇಕು ಬೆಂಬಲ ನೀಡಬೇಕು ಪ್ರತಿಯೊಬ್ಬ ಹೋಟೆಲ್ ಮಾಲೀಕರಾಗ್ಲಿ ಕಾರ್ಮಿಕರಾಗ್ಲಿ ಕೂಲಿ ಕಾರ್ಮಿಕರಾಗ್ಲಿ ಮತ್ತೆ ಎಲ್ಲರೂ ಸೇರಿ ಈ ಒಂದು ಬಂದ್ಗೆ ಗಮನಿಸಬೇಕು ಅಂತ ಹೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಹಿಂದಿ ತಮ್ಮ ಭಾರತೀಯರ ಸೇವಾ ಸಂಸ್ಥೆ ರಾಷ್ಟ್ರೀಯ ಅಧ್ಯಕ್ಷ ರಾಮಚಂದ್ರ ಓಡೀಚೀನಿ ಜೈ ಒಳ್ಳೇದಾಗಲಿ ಜೈ ಭುವನೇಶ್ವರಿ ಜೈ ಕರ್ನಾಟಕ ಜೈ ಭೀಮ್ ಇವತ್ತು ಭಾರತೀಯ ಸೇವಾ ಸಂಸ್ಥೆ ಆಗಿರ್ಬೋದು ನನ್ನ ಆತ್ಮೀಯ ರಾವಣ್ ಅವರ ಜೈ ಭೀಮ್ ಸೇವಾ ಸಂಸ್ಥೆ ಆಗಿರ್ಬೋದು ಇವರ ನೇತೃತ್ವದಲ್ಲಿ ಹೊಸಕೋಟೆಯಲ್ಲಿ ಒಂದು ಕಾರ್ಯ ಇದು ಒಂದು ಬಂದನ್ನು ಮಾಡಬೇಕು ಟೋಲ್ ತಡೆದು ನಾವು ಬಂದಿನ ಬಗ್ಗೆ ಮಾಹಿತಿಯನ್ನು ಕೊಡಬೇಕು ಮತ್ತು ಪುಡಾರಿಗಳಿಗೆ ಏನು ಮಹಾರಾಷ್ಟ್ರದ ಪುಡಾರಿಗಳಿಗೆ ಒಂದು ಸಂದೇಶವನ್ನು ಕಳಿಸಬೇಕು ಸರ್ಕಾರವನ್ನು ಎಚ್ಚೆತ್ತುಕೊಳ್ಬೇಕು ಅನ್ನೋ ಒಂದು ಮಾಹಿತಿಯನ್ನು ಕೊಟ್ಟಿರ್ತಾರೆ ಅದರಂತೆ ನಾವು ಕೂಡ ಬಂದಿರ್ತೇವೆ ಇದೇ ಇಪ್ಪತ್ತೆರಡನೇ ತಾರೀಕು ಕರ್ನಾಟಕ ಬಂದನ್ನು ಅನ್ನು ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ಹಲವಾರು ಸಂಘಟನೆಗಳು ಕನ್ನಡ ಪರ ಸಂಘಟನೆಗಳು ದಲಿತ ಪರ ಸಂಘಟನೆಗಳು ಮಹಿಳಾ ಪರ ಸಂಘಟನೆಗಳು ರೈತ ಪರ ಸಂಘಟನೆಗಳು ಹೀಗೆ ಹಲವಾರು ಸಂಘಟನೆಗಳು ಈ ಒಂದು ಬಂದ್ನ ಕರೆ ನೀಡಿದ್ದೇವೆ ಕಾರಣ ಉದ್ದೇಶ ಒಂದೇ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಅಸ್ಮಿತೆ ಇಲ್ಲದೆ ಕರ್ನಾಟಕದಲ್ಲಿ ಕನ್ನಡಿಗರು ಅಲ್ಪಸಂಖ್ಯಾತರ ಈ ಸಂದರ್ಭದಲ್ಲಿ ನಾವು ಎಚ್ಚೆತ್ಕೊಳ್ಬೇಕು ಎಚ್ಚೆತ್ಕೊಂಡಿಲ್ಲ ಅಂತ ಹೇಳಿದ್ರೆ ಆಗೋದಿಲ್ಲ ಎಲ್ಲರೂ ಕೆಲವರು ಹೇಳ್ತಾರೆ ಬಂದೆ ಪರಿಹಾರನ ಅಂತ ಕೇಳ್ತಾರೆ ಆದ್ರೆ ಬಂದೇ ಪರಿಹಾರ ಹೌದು ಯಾಕಂದ್ರೆ ನೀವು ಹೋರಾಟ ಮಾಡಿದ್ದೆ ಹೌದಾದ್ರೆ ನಮ್ಮ ಬೆಂಗಳೂರು ಸಿಟಿಯಲ್ಲಿ ಯಾವ ರೀತಿಯಾಗಿ ಅಂತ ಹೇಳಿದ್ರೆ ಯಾವುದೋ ಒಂದು ಮೂಲೆಯಲ್ಲಿ ನಮ್ಮನ್ನ ಗೂಡಿ ಹಾಕುವಂತ ಕೆಲಸ ಮಾಡಿದರೆ ಅದು ಯಾರಿಗೂ ಗೊತ್ತಾಗಲ್ಲ ಜನರಿಗೆ ಗೊತ್ತಾಗಲ್ಲ ಬರೀ ಪೊಲೀಸರಿಗೆ ಗೊತ್ತಾಗುತ್ತೆ ಅವರು ವರದಿ ಮೇಲೆ ಮಾತ್ರ ಆಧಾರ ಆಗ್ತದೆ ಬಿಟ್ರೆ ಬೇರೆ ಯಾವುದು ಆಗಲ್ಲ ಹಾಗಾಗಿ ಕರ್ನಾಟಕ ಬಂದಂತ ಏನಾದ್ರು ಕರೆದಿದ್ದೇವೆ ಹೋದಾದ್ರೆ ಇಲಾಖೆವಾರಿಗೂ ಗೊತ್ತಾಗ್ತದೆ ರಾಜಕಾರಣಿಗಳಿಗೆ ಗೊತ್ತಾಗ್ತದೆ ಮತ್ತು ಮಾಧ್ಯಮದವರಿಗೆ ಗೊತ್ತಾಗ್ತದೆ ಮತ್ತು ಜನರಿಗೆ ಗೊತ್ತಾಗ್ತದೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾವು ಕರ್ನಾಟಕ ಬಂದಿಗೆ ಕರೆಯನ್ನು ಕೊಟ್ಟಿದ್ದೇವೆ ಕರ್ನಾಟಕ ಬಂದಾದಾಗ ಎಲ್ಲ ಹೇಳ್ತಾರೆ ಬಹಳ ನಷ್ಟ ಆಯ್ತು ಅಂತ ಹೇಳ್ತಾರೆ ಕೋಟಿ ಕೋಟಿಯನ್ನ ಜನರ ತೆರಿಗೆ ಹಣವನ್ನು ಕೋಟಿ ಕೋಟಿಯನ್ನು ತಿಂದು ತೇಗ್ತಾರೆ ಕೆಲವು ರಾಜಕಾರಣಿಗಳು ಭ್ರಷ್ಟ ರಾಜಕಾರಣಿಗಳು ಭ್ರಷ್ಟ ಅಧಿಕಾರಿಗಳು ಕೋಟಿ ಕೋಟಿಯನ್ನು ತಿಂದು ತೇಗ್ತಾರೆ ಅದಕ್ಕಿಂತ ದೊಡ್ಡ ನಷ್ಟ ಬಂದ್ ಆಗಲ್ಲ ನೀವು ಕರೋನಾದಲ್ಲಿ ಬಂದ್ ಮಾಡ್ಕೊಂಡಿದ್ರಲ್ಲ ಹಾಗೆ ಇದೊಂದು ದಿನ ನೀವು ಬಂದನ್ನ ಮಾಡಬೇಕು ಎಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ ಮಾಡಬೇಕು ಹೋಟೆಲ್ ಆಗಿರ್ಬೋದು ಮಾಲ್ಗಳಾಗಿರ್ಬೋದು ಬಸ್ಗಳಾಗಿರುವುದು ವ್ಯಾನಗಳದು ಟ್ಯಾಕ್ಸಿ ಆಗಿರ್ಬೋದು ಎಲ್ಲರೂ ಕೂಡ ಕಾರ್ಮಿಕರೆಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ ಬಂಧನ ಮಾಡಿ ಈ ಬಂಧನ ಯಶಸ್ವಿಗೊಳಿಸಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಅಧಿಕಾರಿಗಳು ಎಂಎಸ್ಗೆ ಎತ್ತರಿಸುವಂತಹ ಕೆಲಸವನ್ನು ನಾವೆಲ್ಲರೂ ಮಾಡಬೇಕಂತೇಳಿ ಕೇಳ್ಕೊತೀನಿ ನಮಸ್ಕಾರ ನಾನು ರವಿಶೆಟ್ಟಿ ಬೈಂದೂರ್ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತಿನ ರಾಜ್ಯಾಧ್ಯಕ್ಷೆ